ಆದಷ್ಟು ಬೇಗ ಪೂರೈಸಿಕೊಡ್ಬೇಕಂತ ಅವ್ರನ್ನ ಕೇಳ್ಕೊತಿದ್ದೇವೆ.
ಒಂದೇ ಚಿಂತೆ ಆದರೆ ನಮ್ಮ ಅಮ್ಮಂಗೆ ಒಂದೇ ಚಿಂತೆ, ಹೂವಿನ ಗಿಡ ವಿಡಿಯೋ ತೆಗೆದು ನಿಮ್ಗೆ ತೋರಿಸ್ಬೇಕು. ಹ್ಞೂ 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 ಟೆನ್ಷನು ಇವಳಿಗೆ ನಾಯಿ ಒಯ್ಯೋಣ ಅಂತ tension.
Hello friends, welcome back to the channel Krupa Malnad. ನಾನು ಕೃಪಾ. ಇದು ಊರಿಗೆ ಹೋದಿನ ಫಸ್ಟು ಗಿಡ ತೋರಿಸಿದ್ದೆಲ್ಲ, ಅದೇ ವೀಡಿಯೋನೇ ಹಾಕ್ತಾಯಿದ್ದೀನಿ. ಅಮ್ಮಂಗೆ ಒಂದೇ ಚಿಂತೆ ಏನಂದರೆ ಹೂವಿನ ಗಿಡ ತೋರಿಸು, ಹೂವಿನ ಗಿಡ ತೋರಿಸು ಅಂತ. ನಾನು ಇವತ್ತು ಹೂವಿನ ಗಿಡದ್ದು ವೀಡಿಯೋನ ಮಾಡಿರಲಿಲ್ಲ, ಒಂದು ಸ್ವಲ್ಪ ಮಾತ್ರ ಹಾಗೆ ಮಾಡಿದ್ದೆ. ಹೇಗಿದ್ದರೂ ಮಾಡಿದ್ದು ಇತ್ತಲ್ವ, ಅದನ್ನೇ ಅತ್ಲಾಗ ಅಪ್ಲೋಡ್ ಮಾಡಿಬಿಡೋಣ ಅಂತ ಇದ್ರ ಜೊತೆ ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಆದರೆ ಇವತ್ತು ನಾವು ಊರಿಂದ ಹೊರಡೋ ದಿನ ಎಷ್ಟು ಫಜೀತಿ ಆಯಿತು ಅಂದರೆ, ಬರಬೇಕಿದ್ರೆ ನಾವು 12 ಗಂಟೆಗೇನೋ ಹೋಗಿ ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡವರು 3 ಗಂಟೆಗೋ 2:30ಗೋ ಬಸ್ ಬಂದಿತ್ತು, ಹತ್ಕೊಂಡು ಬಂದ್ವಿ. ಆ ವಿಡಿಯೋನ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಹಾಗೆ ಚಿನ್ನಿ ಕೂಡ ನಾಳೆ ಹೊರಡ್ತಾಳೆ, ಹಾಗಾಗಿ ನಾವು ಕೂಡ ಇವತ್ತು ಊರಿಂದ ಹೊರಡ್ತಾ ಇದ್ದೀವಿ. ಅಮ್ಮನ ಹೂವಿನ ಗಿಡ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ತುಂಬ ಜನರಿಗೆ ನಮ್ಮ ಊರಿನ ಹಬ್ಬ, ಊರಿನ ವಿಡಿಯೋ ತುಂಬ ಇಷ್ಟ ಆಯಿತು. ಆಮೇಲೆ ನನಗೊಬ್ಬರು ಹೇಳಿದರು, ತಿಂಗಳಿಗೆ ಒಂದು ಸಲ ಊರಿಗೆ ಹೋಗಿ ಬನ್ನಿ ಅಂತ ಹೇಳಿದ್ರು. Thank you ನಿಮ್ಮ ಸಜೆಷನ್ಗೆ. ನೋಡೋಣ, ಆದರೆ ಅದನ್ನು ಕೂಡ ಹಾಗೆ ಪಾಲಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಹೋಗೋದಕ್ಕೆ ಇಷ್ಟನೇ, ಆದರೆ ನನಗೇ ಆಗಿರೋ ಕೆಲವು ಜವಾಬ್ದಾರಿಗಳೆಲ್ಲ ಇರುತ್ತೆ ಅಲ್ವಾ, ಹಾಗಾಗಿ ಹೋಗೋದಕ್ಕೆ ಆಗ್ತಾ ಇಲ್ಲ. ನನಗೂ ಇವತ್ತು ಊರಿಂದ ಹೊರಡಬೇಕಿದ್ರೆ ಬೇಜಾರಂತ ಅನ್ನಿಸ್ತಾ ಇತ್ತು. ಹಾಗೆಯೇ ಅಮ್ಮ ಕೂಡ ಇವತ್ತು ಅವರ ತಂಗಿ ಮನೆಗೆ ಗಣಪತಿ ಹಬ್ಬಕ್ಕೆ ಅಂತ ಹೋಗ್ತಾ ಇದ್ದಾರೆ. ನಾವು ಹಳೆ ಮನೆಯಿಂದ ತಿಂಡಿ ಎಲ್ಲ ತಿಂದ್ಕೊಂಡು ಬಂದ್ವಿ. ಬಂದಮೇಲೆ ಅಮ್ಮನೂ ಹೊರಟರು. ಆ ವಿಡಿಯೋನು ಮುಂದೆ ಬರುತ್ತೆ. ನಾನು ಈಗಲೇ ಎಲ್ಲ ಹೇಳಿದ್ರೆ ಮತ್ತು ಆ ವಿಡಿಯೋ ಕೂಡ ಇದೆಯಲ್ವ, ಹಾಗಾಗಿ ಹಾಗೆಯೇ ಒಂದು ನಾನು ಶಾರ್ಟ್ಸಿಗೂ ಕೂಡ ಒಂದು ವಿಡಿಯೋನ ಹಾಕಿದ್ದೆ, ಅದನ್ನು ಕೂಡ ಇದ್ರ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಒಂದೇ ಚಿಂತೆ ಆದರೆ ನಮ್ಮ ಅಮ್ಮಂದು ಒಂದೇ ಚಿಂತೆ, ಹೂವಿನ ಗಿಡ ವಿಡಿಯೋ ತೆಗೆದು ನಿಮ್ಗೆ ತೋರಿಸ್ಬೇಕು.
ನಮ್ಮಮ್ಮಂದು ಒಂದೇ ಚಿಂತೆ, ಎಮ್ಮೆ ದನ ಕರ ಇದೆ, ಹೆದರಲ್ಲಿ ಏನದು ಗದ್ದೆಲಿ ಕಟ್ಟಿದ್ದೀನಿ ಅಂತ ಚಿನ್ನಿ ಹತ್ರ ಹೇಳ್ತಾ ಇದ್ದರು.
ಹಾಂ, ನಾವು ಎಂಥದನ್ನು ಅವರು ಎಲ್ಲ ರೆಡಿ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿರ್ತಾರೆ, ಅವ್ರು ಅದನ್ನು ಇಟ್ಟಿದ್ದನ್ನೇ ನಾವು ಮರ್ತು ಹೋಗೋದೇ ಜಾಸ್ತಿ. ಅದೇ ಅಮ್ಮ ಅಂತಿದ್ರು, ಎಲ್ಲ ಒಯ್ಯಿರಿ ಒಯ್ಯಿರಿ ಅಂತ. ನಾನು ಸಾಂಬಾರು ಪುಡಿಗೆ ಒಂದಿಷ್ಟು ಹುರಿದು ಇಡಮ್ಮ ಅಂದಿದ್ನ, ಸಾಂಬಾರು ಪುಡಿ ಹುರಿದಿದ್ದಾರೆ, ಇಲ್ಲೆಲ್ಲೂ ಪುಡಿ ಮಾಡಲ್ವಂತೆ ಈಗ, ಅದಕ್ಕೇ ಊರಿಗೆ ಒಯ್ಯಬೇಕು. ನಾವು 11 12 ಗಂಟೆಗೆ ನನ್ನ ತಂಗಿ ಬಿಡ್ತೀನಿ ಅಂತ ಹೇಳಿದ್ಲು. ನಾನು ಬೆಳಗ್ಗೆ ಬೆಳಗ್ಗೆನೇ ಅಡಿಕೆಲೆ ಹಾಕ್ಕೊಂಡು ಬಂದಿದ್ದೀನಿ. ತಂಗಿ 12 ಗಂಟೆಗೆ ಬಿಡ್ತೀನಿ ಅಂದಿದ್ಲು, ಅದೇ ಹುಬ್ಳಿಗೆ ಹೋಗೋಳಿದ್ಲಲ್ವ. ಆಮೇಲೆ ನಮ್ಮ ಅತ್ತೆ ಮಗ ಅತ್ತೆ ಸೊಸೆ ಇದ್ದಾರೆ, ಅವ್ರು ನಮಗೆ ಅನಂತಪುರದ ತನಕ ಸಿಗ್ತಾರೆ, ಅವ್ರು ಶಿವಮೊಗ್ಗ ಹೋಗೋರು, ಅನಂತಪುರದ ತನಕ ಸಿಗ್ತಾರೆ. ಅದಕ್ಕೇ ನಾವು ಸುಮ್ಮನೆ ಅವ್ರ ಜೊತೆಗೆ ಹೋಗ್ತೀವಿ, 2 ಗಂಟೆಗೆ ಹೋಗೋಣ ಅಕ್ಕ ಅಂತ ಹೇಳಿದ್ಲ. ನಂಗೆ ಬಸ್ ಹತ್ತಿ ಇಳಿದು ನಂಗೆ ನಿಜ ಹೇಳ್ತೀನಿ ಇವತ್ತು ಏನೂ ಇಲ್ಲ. ಅಮ್ಮ ಅನ್ನ ಮಾಡಿಡ್ಲಾ ಅಂತೆಲ್ಲ ಅಂದರು, ಬೇಡ ಅಂತ ಅಂದೆ. ಚಿನ್ನಿಗೂ ನಿದ್ದೆ ಇಲ್ಲಲ್ವಾ, ಹಾಗಾಗಿ ಅವಳಿಗೂ ಒಂಥರ ಗ್ಯಾಸ್ಟ್ರಿಕ್ ಆದಂಗಾಗಿ ವಾಮಿಟ್ ಬಂದಂಗೆ ಆಗ್ತಾಯಿದೆ ಅಂತಿದ್ಲು. ಅವಳು ಏನು ಬೇಡ, ನಂಗೆ ಮಜ್ಜಿಗೆ ಹದ ಮಾಡಿಕೊಡು ಅಂತಿದ್ಲು. ಮಜ್ಜಿಗೆ ಕಡ್ದಿಲ್ಲ ಅಂತ ಅಮ್ಮ ಎಲ್ಲ ಮೊಸರು ನನಗೆ ಹೆಪ್ಪು ಹಾಕಿ ಇಟ್ಟಿದ್ದಾರೆ ಅವ್ರು. ಹಾಗಾಗಿ ನಿನ್ನೆ ಸಂಜೆನೂ ಎಮ್ಮೆ ಕರೆದಿರಲಿಲ್ಲ. ಇದು ಎಂಥದದು ಎಲ್ಲ ಹಾಲನ್ನ ನನಗೆ ಜಾಸ್ತಿ ಕಾಯಿಸಿ ಇಟ್ಟಿದ್ದಾರೆ. ಚಿಕ್ಕಪ್ಪನ ಮಗ ಹೋದ ಬಿಡೋದಕ್ಕೆ ಅಂತ. ಅವರು ಇದಕ್ಕೆ ಹೊರಟಿದ್ದಾರೆ, ಸಿರ್ಸಿಯಿಂದ ನೆಕ್ಸ್ಟು ನಮ್ಮ ಚಿಕ್ಕಮ್ಮನೂರು, ಅಲ್ಲಿಗೆ ಹೋಗಿದ್ದಾರೆ. ಸದ್ಯ ನನ್ನ ಮೊಬೈಲ್ ಕ್ಯಾಮ್ರಾ ಒಂದು ಸರಿ ಆಯಿತು, ಇಲ್ಲ ಅಂದರೆ ನಾನು ಹುಚ್ಚಿ ಥರ ಆಗಿಬಿಡ್ತಾ ಇದ್ದೆ. ಏನೋ ಹೇಳ್ತಾ ಇದ್ದೆ, ಏನೇನೋ ಆಯಿತು. ಅದೇ ಬೇಕಾದರೆ ಒಂಚೂರು ಬಿಸಿ ಅನ್ನ ಮಾಡ್ಕೊತೀವಿ. ಆ ಹೋಳಿಗೆ ನಾವೇನೂ ತಿಂದಿಲ್ಲ ಮನೆಯಲ್ಲಿ. ಬೆಳಗ್ಗೆ ನೆನ್ನೆ ಅವಲಕ್ಕಿ ತಿಂದಿದ್ದು ಅಷ್ಟು ಬಿಟ್ಟರೆ ನಾವು ಏನೂ ತಿಂದೇ ಇಲ್ಲ ಮನೆಯಲ್ಲಿ. ಒಂದೊಂದ್ಸಲ ಬೈತಾರೆ, ಎಂತ ಮಾಡೋದು ನಾವು ರಜಕ್ಕೆ ಈ ಹಬ್ಬದಲ್ಲಿ ಮಾತ್ರ ನಾವೆಲ್ಲ ಒಟ್ಟಿಗೆ ಸೇರೋದು, ಹಾಗಾಗಿ ಅಷ್ಟೇ. ನಾನು ಚಿಕ್ಕಮ್ಮನ ಮನೆಯಿಂದ ಒಂಚೂರು ಕೇಸರಿ ಭಾತ್ ತಂದೆ. ಕೇಸರಿ ಭಾತು ಚೆನ್ನಾಗಿರುತ್ತೆ. ನಾನು ಅವಲಕ್ಕಿ ಕೇಸರಿ ಭಾತು ಉಪ್ಪಿಟ್ಟು ಎರಡು ಮೂರನ್ನು ತಿಂದು ಒಂದೊಳ್ಳೆ ಟೀ ಕುಡಿದು ಬಂದ್ವಿ. ಈಗ ಪಾತ್ರೆ ತೊಳಿಬೇಕು. ನಾನು ಅಮ್ಮಂಗೆ ಅಂದಿದ್ದೆ, ಪಾತ್ರೆ ಎಲ್ಲ ಏನೂ ತೊಳೆಯೋದು ಬೇಡಮ್ಮ, ನಾನು ತೊಳಿತೀನಿ ಅಂದಿದ್ದೆ. ಪಾತ್ರೆ ಒಂದು ಬಿಟ್ಟಿದ್ದಾರೆ. ನೀನೆಂತ ನಿಮ್ಮ ಅಕ್ಕ ಚಿನ್ನಿ
ನಂಗೆ ಆಯ್ತಾಗಿಲ್ಲ ಇವೆಲ್ಲ.
ಒಳ್ಳೆ ಒಂಥರ ವಾಮಿಟ್ ಬಂದಂಗೆ ವಾಮಿಟ್ ಬಂದಂಗೆ ಅನ್ನಿಸ್ತಾ ಇದೆ ಅಂತ. ಅದಕ್ಕೆ ಅಮ್ಮ ಒಂದು ಗ್ಯಾಸ್ಟ್ರಿಕ್ ಮಾತ್ರೆ ಕೊಟ್ಟರು, ತಿಂದಿದ್ದಾಳೆ. ನಾನು ಒಂದು ಅರ್ಧ ಗಂಟೆ ಕುತ್ಕೊಂಡು ಹಬ್ಬದಲ್ಲಿ ವೀಡಿಯೋ ಕೂಡ ನಾನು ಇದು ಹಾಕಿಲ್ಲ, ನಿನ್ನೆ ಹಾಕಿಲ್ಲ ಹಬ್ಬದ ದಿನ, ಇವತ್ತಾದರೂ ಒಂಚೂರು ಹಾಕ್ತೀನಿ.
ನಂಗೆ ಜ್ವರ ಬರ್ತವೆ.
ಜ್ವರ ಬರ್ತವೆ.
ಸ್ಟಾರ್ಟ್ ಆಯ್ತು ನನಗೆ.
ಎಂಥದ್ದೇನಪ್ಪ, ಡೋಲೋ ಇದ್ರೆ ಕೊಡು ಅಂತ ಇದ್ಲು. ತಲೆನೋವು ಅಂತ, ತಲೆನೋವಿಗೆಲ್ಲ ಡೋಲೋ ತಿಂತೀಯ ಅಂತ ಬೈದೆ.
ತಲೆನೋವು.
ನೀವು ಹೋಗಿ ಮಕ್ಕ ಹೋಗ್ತೀನಿ ಒಂದು ಸ್ವಲ್ಪ ಹೊತ್ತು, ನಾನು ಪಾತ್ರೆ ತೊಳ್ಕೊಂಡು ನೆಲ ಎಲ್ಲ ಒರ್ಸಿ ಹೋಗಿದ್ದಾರೆ, ಮತ್ತು ಓಡಾಡಿದಾರಲ್ಲ ಇದಾಗಿದೆ, ಹಾಗೆ ಒಂದೇ ಸಲ ಒರ್ಸ್ಕೊಂತೀನಿ. ನನಗೂ ಯಾಕೆ ಊರಿಗೆ ಹೋಗಬೇಕು ಅಂತಲೇ ಅನ್ನಿಸ್ತಾ ಇಲ್ಲ. ಚಿಕ್ಕಪ್ಪರೆಲ್ಲ ನಾಳೆ ಹೋಗು ನಾಳೆ ಹೋಗು ಅಂತ ಇದ್ರು. ಇವತ್ತು ನಮ್ಮ ಮನೇಲಿ ಏನಾದರೂ ನಮ್ಮ ಚಿಕ್ಕಪ್ಪಂದ್ರಿಗೆ ಒಂಚೂರು ನನ್ನನ್ನು ಬಸ್ ಸ್ಟ್ಯಾಂಡಿಗೆ ಬಿಡ್ರಿ ಅಂದರೆ ದೇವ್ರಣೆಗ್ಲೂ ಯಾರೂ ಹೇಳಲ್ಲ. ಯಾಕಂದರೆ ಎಲ್ಲ ಕುತ್ಕೊಂಡಲ್ಲೇ ನಿದ್ದೆ ಹೊಡಿತಾಯಿದ್ರು. ನಮ್ಮ ಗಣಪತಿ ಬಿಟ್ಟಲ್ಲ ಕೊನೆ ಚಿಕ್ಕಪ್ಪ, ಅವನಂತೂ ಚೇರ್ ಮೇಲೇ ನಿದ್ದೆ ಹೊಡಿತಾ ಇದ್ದ.
ಯಾರೂ ಮಲಗಿಲ್ಲ.
ಎಲ್ಲಿ ಯಾರೂ ರಾತ್ರಿ ಇಡೀ ಮಲಗಿಲ್ಲ ಪಾಪ. ಈಗ ನಮ್ಮ ಮನೇಲಿ ಅವ್ರ ಮನೇಲಿ ಹೋಗಿ ಕಳ್ಳರು ಆರಾಮಾಗಿ ಬಂದು ಏನು ಬೇಕಾದಂತ ದೋಚ್ಕೊಂಡು ಹೋಗ್ಬೋದು, ಹಂಗೆ ಹರಾಸಿಲ್ದಂಗೆ ಎಲ್ಲ ಮಲಗಿರ್ತಾರೆ. ಹೆಂಗಸ್ರು ಕೆಲಸ ಮಾಡ್ತಿರ್ತಾರೆ, ಗಂಡಸ್ರು ಹಂಗೆ ಮಲಗ್ತಾರೆ. ಇವತ್ತು ಇಡೀ ದಿನ ನಿದ್ದೆ ತೆಗಿತಾರೆ. ನನಗೂ ಯಾಕೋ ಊರಿಗೆ ಹೋಗಂಗೆ ಆಗಿಲ್ಲ. ನನಗೂ ಅದೇ, ನನಗೂ 12:30ಗೆ ಹೋಗಂಗೆ ಆಗಿರಲಿಲ್ಲ. ಅದೊಂಥರ ನಮಗೆ ಒಂದು ಒಳ್ಳೆ ಟೈಮ್ ಅಂತ ಅನ್ಸಲ್ಲ ಆ ಟೈಮಿಗೆ. ಆರಾಮಾಗಿ ಹೋಗ್ಬೇಕು, ಸಂಜೆ ಕಡೆ ಹೋಗಬೇಕು. ಮಳೆ ಅಂದರೆ ಬೆಳಗ್ಗೆ ಗಣಪತಿ ಬಿಡ್ತಾ, ಇವಾಗ ನೋಡಿ ಒಂದು ಹನಿ ಮಳೆ ಇಲ್ಲ. ಹೊಟ್ಟೆ ಕಿಚ್ಚಿನ ಮಳೆ ಬಂದಂಗೆ ಬಂತವಾಗ.
ಬಿಡು, ಮನೇಲಿ ಬಿಟ್ಟಿದ್ರೆ ಚೆನ್ನಾಗತ್ತ.
ಯಾರೂ ಬರಲಿಲ್ಲ, ಎಲ್ಲ ಮನೇಲೇ ಉಳಿದ್ರು. ಆ ಥರ ಮಳೆ ಆಗಿತ್ತಲ್ಲ, ಹಾಗಾಗಿ ನಾ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿ ಹೋದೆ. ಸೇಫಾಗಿ ಮೊಬೈಲ್ ತಗೊಬಂದಿದ್ದೀನಿ. ಎಷ್ಟು ಒಳ್ಳೆ ಟಿಪ್ಸ್ ನೋಡೋ ಚಿನ್ನಿ, ಅದು ನಮಗೇನೂ ಗೊತ್ತಿರಲ್ಲ. ನಾವು ಯೂಟ್ಯೂಬಲ್ಲಿ ಹುಡ್ಕೋದು ಹಿಂಗೆ ಅದರಿಂದ ಕ್ಯಾಮ್ರಾದಿಂದ ನೀರು ತೆಗಿಯೋದು ಅಂತೇಳಿ ನಾನು ಚಿನ್ನಿ. ಆಮೇಲೆ ನಮ್ಮ ಚಿಕ್ಕಪ್ಪನ ಮಗಳು ಐಡಿಯಾ ಸಖತ್ತಾಗಿದೆ. ಎಲ್ಲ ಹುಡುಗರು ಅದನ್ನೇ ಹೇಳಿದ್ರು. ಇನ್ನೂ ಹೇಳಿದ್ರು, ಆ ನುಚ್ಚಿನ ಡಬ್ಬ ಇರುತ್ತೆ ಅದರಲ್ಲಿ ಹಾಕಿಡೋದು. ಈಗೆಲ್ಲ ಎಲ್ಲಿ ನುಚ್ಚು ಪಚ್ಚು ಸಿಗುತ್ತೆ. ಸ್ವಲ್ಪ ಹೊತ್ತು ಕುತ್ಕೊಳದ ನಿಂತ್ಕೊಳದ ಏನಾದರೂ ಒಂಚೂರು ಮಾಡ್ಕೊತೀನಿ. ಟೈಮ್ ಎಷ್ಟು? 9? ನಮ್ಮ ಅಮ್ಮಗೆ ಹೆಂಗೆ ಹೋಗ್ತಾರಪ್ಪ ಅಂತ ಹೇಳಿದ್ರೆ ಮತ್ತೆ ಏನಾರು ಅಂತಾರೆ ಅಂತ ಅವ್ರು ಯಾಕೆ ಹೋಗಲ್ಲ ಎಲ್ಲಿಗೂ. ಯಾಕೆ ಹೋಗಬೇಕು ಅಂದ್ರೆ ಮತ್ತು ನಾನು ಹೋಗಮ್ಮ ಅಂದೆ. ಮತ್ತು ನೀವಿರ್ತೀರಾ ಹೆಂಗೆ ಹೋಗೋದು ಅಂದರು. ನಮ್ದು ಹೆಂಗಾರ ನಾವು ಮಾಡ್ಕೊಂಡು ಹೋಗ್ತೀವಿ, ನೀನು ಹೋಗಮ್ಮ ಅಂತ ಹೇಳಿದ್ದೀನಿ. ಮಕ್ಕಂತೀಯ ನೀನು? ಮಕ್ಕ, ನಾನು ಸ್ವಲ್ಪ ಹೊತ್ತಿಲ್ಲೇ ಮಕ್ಕಂತೀನಿ. ಕೆಲಸ ಎಲ್ಲ ಆಯಿತು. ಟೈಮ್ ಬಂದು 11:30 ಆಯಿತು. ಅವಳೊಂದು ಸ್ವಲ್ಪ ಹೊತ್ತು ಮಲಗಿದ್ಲು, ನಾನು ಒಂದು ಸ್ವಲ್ಪ ಹೊತ್ತು ಮಲಗಿದೆ. ಆಮೇಲೆ ಯಾಕೋ ಮಲಗಬೇಕು ಅಂತ ಅನ್ನಿಸ್ಲಿಲ್ಲ. ಇಲ್ಲಿ ಏನಾಗಿದೆ ಅಂದರೆ ನೆಟ್ವರ್ಕೇ ಸಿಗ್ತಾಯಿಲ್ಲ. ಅದು ಬಾತ್ರೂಮಿಂದು ಬಲ್ಪ್ ಹೋಗ್ಬಿಟ್ಟಿದೆ. ಅದಕ್ಕೆ ಅಮ್ಮನ ಬಿಡೋಕೆ ಹೋಗಿದ್ನಲ್ಲ ತಮ್ಮ, ಅವನಿಗೆ ಹೇಳಿದೆ ಬಲ್ಬ್ ತೊಗೋಬಾ ಅಂತ ಹೇಳಿ. ಹಾಗೆ ನಮ್ಮ ರೂಮಿಂದು ಹೋಗಿದ್ದೆ. ಕತ್ಲೇ ಕತ್ಲೆ. ಸ್ನಾನ ಮಾಡೋಣ ಅಂತ ಅಂದ್ಕೊಂಡೆ, ಅಷ್ಟೊತ್ತಿಗೆ ಬಲ್ಪ್ ಹೋಗಿತ್ತು. ಅದು ತಗೋಬರ ಅಂತ ಕಳಿಸಿದ್ದೀನಿ, ಇಷ್ಟೊತ್ತಾದರೂ ಇಲ್ಲ. 2 ಸಲ ಫೋನ್ ಮಾಡಿದ್ದೀನಿ, ಅರ್ಧ ಗಂಟೆ ಅರ್ಧ ಗಂಟೆ ಅಂತಿದ್ದಾನೆ. ನನಗೆ ಸ್ನಾನ ಮಾಡಿ ಬಿಸಿ ಬಿಸಿ ನೀರು, ಅಮ್ಮನೂ ಬೆಂಕಿ ಹಾಕಿದ್ರು, ನಾನು ಬಂದು ಚೆನ್ನಾಗಿ ಬೆಂಕಿ ಹಾಕ್ಕೊಂಡಿದ್ದೀನಿ.
ಬಿಸಿ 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 ನೀರಲ್ಲಿ ಸ್ನಾನ ಮಾಡಬೇಕು ಅಂತ. ಮೈ ಕೈ ಎಲ್ಲ ಒಂಥರ ನೋವಾದಂಗೆ ಆಗ್ಬಿಟ್ಟಿದೆಯಾ, ಮಾಡಿ ಒಂದು ಸ್ವಲ್ಪ ಹೊತ್ತು ಮಲಗೋಣ ಅಂತ ಅಂದ್ಕೊಂಡಿದ್ದೆ. ಹೆಂಗಿದ್ರು ಟೈಮು ಇದೆಯಲ್ಲ, ಅದಕ್ಕೇ ಒಂಚೂರೇ ಚೂರು ಅನ್ನಕ್ಕಿಟ್ಟೆ. ಅವಳೇನು ಊಟ ಬೇಡ ಅಂತ ಇದ್ಲು. ಎಂಥದ ಊಟ ಮಾಡೋದಿದ್ರೆ ಒಂಚೂರು ಮೊಸರು ಅನ್ನ ಊಟ ಮಾಡು ಅಂತ ಅಂದೆ. ನುಗ್ಗೆಕಾಯಿ ಪಲ್ಯ ಅಂತೀನಿ, ಅಮಟೆಕಾಯಿ ಪಲ್ಯ ಐತೆ ನೋಡು.
ಫಸ್ಟು ಒಗ್ಗರಣೆ ಹಾಕು, ಫಸ್ಟು ಒಗ್ಗರಣೆ.
ಇವಳು ಒಳ್ಳೆ ಏನಾರು ಮಾಡ್ಕ, ನಾನಂತೂ ಸವಾಸಕ್ಕೆ ಹೋಗಲ್ಲ. ಕಟ್ಟಿನ ಸಾರಿದೆ, ನಾನು ಊಟನೇ ಮಾಡಿಲ್ಲ ಮನೆಯಲ್ಲಿ. ನಾನು ಒಂಚೂರು ಕಟ್ಟಿನ ಸಾರು ಅನ್ನ ಹಾಕ್ಕೊಂಡು ಉಪ್ಪಿನಕಾಯಿ ಹಾಕ್ಕೊಂಡು ಊಟ ಮಾಡ್ತೀನಿ. ಅವಳೇನಾರು ಮಾಡ್ಕೊಂಡಿದ್ರೆ ಮಾಡ್ಕೊಂಡ್ಲಿ. ಒಂದೇ ಒಂದು ಕಪ್ಪಷ್ಟು ಅನ್ನಕ್ಕೆ ಇಟ್ಟಿದ್ದೀನಿ. ಅಮ್ಮ ಇವನಿಗೆ ಸಿಂಬ ಅನ್ನಕ್ಕೆ ಬರುತ್ತೆ, ಸೋನುಗೆ ಅನ್ನ ಮಾಡಿಟ್ಟು ಹೋಗಿದ್ದಾರೆ. ಎಲ್ಲಿ ಹೋದ್ನೆ?
ಓಡೋಣ.
ನಮ್ಮ ಅಮ್ಮಂದು ಮೊಬೈಲ್ದು ಚಾರ್ಜರ್ ಸರಿ ಇಲ್ಲ, ಹಂಗಾಗಿ ಪಕ್ಕದ ಮನೆಯಿಂದ ಇಸ್ಕೊಬಂದಿದ್ರು. ಸುಮ್ಮನಿರೆ, ಅದನ್ನು ಕೊಟ್ಟು ಬಾ ಅಂತ ಕಳಿಸ್ದೆ. ಬಿಸಿಲು ಬಿಡುತ್ತೆ. ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕ್ಕೊಂಡೆ ಒಂದು ಸ್ವಲ್ಪ. ನೆನ್ನೆನೂ ಒಂದಷ್ಟು ವಾಶ್ ಮಾಡಿದ್ದೆ, ಇವತ್ತು ಒಂದು ಸ್ವಲ್ಪ ವಾಶ್ ಮಾಡಿಕೊಂಡೆ ನಾನು. ಹೊರಗಡೆ ಒಂಚೂರು ಹಾಕಿದ್ರೆ ಬಿಸಿಲಿಗೆ ಒಣಗುತ್ತೆ. ಅಮ್ಮ ಎಮ್ಮೆನ ಗದ್ದೆಲಿ ಕಟ್ಟೋಗಿದ್ದಾರೆ, ಅದು ಎಲ್ಲ ಬಂದು ಇಲ್ಲಿ ಬಂದಿದ್ದಾವೆ. ಆಮೇಲೆ ಮತ್ತೆ ಚಿನ್ನಿ ಎಮ್ಮೆ ಬಂದ್ವಲ್ಲೇ,
ಹ್ಞೂ, ನೀ ಮತ್ತೆ ಹೋಗ್ತೀಯಲ್ಲ.
ಎಂತ ಮಾಡೋದು? ನಮಗೆ ಅದು ಅವ್ನು ಹಿಡಿಯೋಕ್ಕೂ ಆಗಲ್ಲ, ನಮಗೆ ಇದು ಮಾಡೋಕ್ಕೂ ಆಗಲ್ಲ. ರೇವಣ್ಣಣ್ಣ ಬರ್ತಾನಂತೆ, ಬಂದು ಕಟ್ಟಿ ಎಲ್ಲ ಮಾಡ್ತಾನಂತೆ. ನಾನು ಅಂದಿದ್ದೆ ಬೇಡ ಕಟ್ಟೋದು ಅಂದಿದ್ದೀನಿ. ಇವಳು ಒಂದ್ಸಲ ಹೋಗಿ ಹೊಡೆದು ಬಂದ್ಲು, ಈಗ ಮತ್ತೆ ಬಂದಿದ್ದಾವೆ. ತಾಯಿ ಮಗಳು ಎರಡು ಎಲ್ಲ ತಾಯಿ ಮಗಳ ಎಂತದ ಅಕ್ಕ ತಂಗಿನ ಹೋಗ್ತಾ ಇದ್ದಾವೆ. ನಾವೆಂತ ಕಟ್, ನಮಗೆ ಅದು ಏನೂ ಐಡಿಯಾನೇ ಇಲ್ಲ ಇಲ್ಲಿದು. ನಮಗೆ ಕಟ್ಟೋಕ್ಕೂ ಬರಲ್ಲ, ನಮ್ಮ ಮಾತು ಕೇಳಲ್ಲ ಅವು, ಹಾಗಾಗಿದೆ. ಅದೇ ಅವ್ನು ಬಲ್ಪು ತಂದ ಮೇಲೆ ಸ್ನಾನ ಮಾಡಿ ಒಂದು ಅರ್ಧ ಗಂಟೆ ಮಲಗೋಣ ಅಂತ ಅಂದ್ಕೊಂಡಿದ್ದೀನಿ. ಪಟಾಕಿನ ಕಾಲು ಭಾಗದಷ್ಟು ಹೊಡೆದಿಲ್ಲ ಈ ವರ್ಷ. ರಾತ್ರಿ ಅಂತೂ ಹೊಡಿಯೋಕೆ ಆಗಲೇ ಇಲ್ಲ. ಬೆಳಗ್ಗೆ ಒಂಚೂರು ಇದ್ದಿದ್ರಲ್ಲಿ ಅದು ಆಟೋ ಬಾಂಬ್ ಅದು ಇದು ಹೊಡೆದ್ರು. 1% ಅಷ್ಟು ಹೊಡೆದಿಲ್ಲ. 99 ಅಲ್ಲಿ 1% ಪಟಾಕಿ ಹೊಡೆದಿದ್ದಾರೆ ಅಷ್ಟೇ. ನಮ್ಮಲ್ಲಿ ದೊಡ್ಡ ಮನೇಲಿ ತುಂಬ ಪಟಾಕಿ ಹೊಡೆಯೋದು. ಇನ್ನು ದೀಪಾವಳಿ ಹಬ್ಬಕ್ಕೆ ಕರೀತಾನೆ, ನಾವು ವರ್ಷ ತೊಡ್ಕೊಂತ ಮಾಡ್ತೀವಲ್ವ, ಆವಾಗ ಸಂಜೆ ಪಟಾಕಿ ಹೊಡಿತಾರೆ. ಆವಾಗ ಕರೀತಾನೆ ನಮ್ಮನ್ನು ಮತ್ತೆ, ಏ ಇದ್ರ ಹಬ್ಬದಲ್ಲಿ ಪಟಾಕಿನೇ ಹೊಡೆದಿಲ್ಲ, ಬರ್ರಿ ಹಬ್ಬಕ್ಕೆ ಪಟಾಕಿ ಹೊಡಿಯೋಣ ಅಂತ. ನಾನು ಅದೇ ಅಂತ ಇದ್ದೆ ಚಿಕ್ಕಮ್ಮನ ಹತ್ರ, ಹಂಗೆ ಹೇಳಿ ಕರೀತಾನೆ ನಮ್ಮನ್ನ. ಇನ್ನು ಸ್ನಾನ ಮಾಡಬೇಕು, ಸ್ನಾನಕ್ಕಾಗಿ ಬಲ್ಪಿಗಾಗಿ ಕಾಯ್ತಾ ಕುತ್ಕೊಂಡಿದ್ದೀವಿ ನಾನು ಚಿನ್ನಿ. ಮಳೆ ಸ್ವಲ್ಪ ಕಮ್ಮಿ ಆಗಿದೆ ಯಪ್ಪ.
ಬರಲ್ಲ ಅನ್ಸುತ್ತೆ, ನಾಳೆ ಚಾರ್ಜರ್ ಕಟ್ಕೊಂಡು.
ಅದೇ ಬೇರೆ ಯಾವ್ದಾದ್ರು ರೂಮಿಂದ ಒಂದು ಬಲ್ಪ್ ಹಾಕ್ಕೊಂಡು, ದೇವ್ರ ಕೋಣೆದೇ ಹೋಗಿದೆ, ಇದು ಎರಡು ಹೋಗ್ಬಿಟ್ಟಿದ್ದಾವೆ, ಮೂರು ಹೋಗಿದ್ದಾವೆ, ಎರಡಲ್ಲ. ನಮ್ಮ ರೂಮಿಂದು, ದೇವ್ರ ಕೋಣೆದು, ಆಮೇಲೆ ಇದ್ರದ್ದು. ಚಿನ್ನಿ ಕುಕ್ಕರ್ ಆಫ್ ಮಾಡೆ ಮಗ. ಅಡುಗೆ ಮನೆ ನೆಲ ಎಲ್ಲ ಒಂದ್ಸಲ ಒರೆಸ್ಕೊಂಡೆ,
ಚಿನ್ನಿ ಚಾರ್ಜರ್ ಕೊಟ್ಟು ಬಾ, ಚಿನ್ನಿ ಅದನ್ನ ತಕೋ ಬಾ, ಚಿನ್ನಿ ಇದನ್ನ ಮಾಡು.
ಹೋಗಿ ಆಫ್ ಮಾಡಿ ಬರ್ತೀನಿ. ಸೊ ಇವನಿಗೆ ಹಾಕಿ ಯಾವ ಬೈಕ್ ಹೋಗ್ತವೆ ಅವರನ್ನು ಇವನೇ ಬಂದ ಅಂತ ನಾನು ಕಾಯ್ತಾ ಇದ್ದೀನಿ. ನೆಲ ಎಲ್ಲ ಮತ್ತೊಂದು ಸಲ ಒರೆಸ್ಕೊಂಡೆ. ಅಮ್ಮ ಅದೇ ಮೊಸರು ಗಿಸ್ರೆಲ್ಲ ಹೆಪ್ಪಾಕಿದ್ರಲ್ಲ, ಎಲ್ಲ ತೆಗೆದಿಟ್ಕೊಂಡು.
ಹಾಂ, ಹ್ಞೂ, ಯಾರನ್ನ? ಹ್ಞೂ, ಬೆಣ್ಣೆನೂ ಎಲ್ಲ ತೆಗ್ದು ಇಟ್ಕೊಂಡಿದ್ದೀನಿ. ಅದೇ ಎಲ್ಲ ಇಲ್ಲಿ ಮರ್ತೋಗುತ್ತೆ ಅಂತ ಎಲ್ಲ ಎಲ್ಲ ಇಲ್ಲ ಇಟ್ಕೊಂಡಿದ್ದೀನಿ.
ಚಿಕ್ಕಪ್ಪನ ಮಗನೂ ಬಂದ, ಹಾಗೆ ಚಿನ್ನಿನೂ ಹಪ್ಪಳ ಬೇಕು ಅಂತ ಹೇಳಿದ್ಲು. ಹೆಂಗಿದ್ರು ಒಲೆಯಲ್ಲಿ ಕೆಂಡಾಗಿತ್ತಲ್ವ, ಕೆಂಡದಲ್ಲಿ ಹಪ್ಪಳನ ಸುಡ್ತಾ ಇದ್ದೀನಿ. ಕೆಂಡದಲ್ಲಿ ಹಪ್ಪಳ ಸುಟ್ಟರೆ ಏನಂದರೆ ಒಂಥರ ಸೂಬ್ರ ಬರೋದು ಅಂತ ಹೇಳ್ತಾರೆ, ಅಷ್ಟು ಗಟ್ಟಿ ಅನಿಸಲ್ಲ, ತುಂಬ ಚೆನ್ನಾಗಿ ಸುಡುತ್ತೆ ಮತ್ತು ತಿನ್ನೋಕ್ಕೂ ಒಂಥರ ರುಚಿ ಇರುತ್ತೆ. ನಮ್ಮಲ್ಲಿ ರೊಟ್ಟಿನೆಲ್ಲ ಇದರಲ್ಲೇ ಬಿಸಿ ಮಾಡಿ ಕೊಡ್ತಾಯಿದ್ರು ಮುಂಚೆ ಎಲ್ಲ.
ಮಧ್ಯಾಹ್ನ 2 ಗಂಟೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಲ್ಲ, ಅವರು ಬೇಗ ಹೋದರು. ಅವರಿಗೆ ಒಬ್ಬರಿಗೆ ನಮ್ಮ ಅತ್ತೆ ಮಗಂಗೆ ಆಫೀಸಲ್ಲಿ ರಜಾ ಕೊಡಲಿಲ್ಲಂತೆ, ಸೊಸೆಗೆ ರಜಾ ಕೊಟ್ಟಿದ್ದಾರೆ. ಅವಳು ನಾನಿದ್ದಾಗಲೇ ಫೋನ್ ಮಾಡಿ ಕೇಳಿದ್ಲು, ಅವಳಿಗೆ ರಜಾ ಸ್ಯಾಂಕ್ಷನ್ ಆಯಿತು, ಅವನಿಗೆ ರಜಾ ಸ್ಯಾಂಕ್ಷನ್ ಆಗಲಿಲ್ಲ. ಅವ್ರು 11:30ಗೆ ಫೋನ್ ಮಾಡಿದ್ದಾರೆ ಬರ್ತೀರಾ ಅಂತ. ನಂದೇನು ಸ್ನಾನನೂ ಆಗಿಲ್ಲ, ಏನೂ ಇಲ್ಲ. ನಾನು ಖಾರ ನಾನೇನು ಅನ್ಕೊಂಡೆ ಅಂದರೆ, ನೆನ್ನೆನೂ ಸರಿಯಾಗಿ ಸ್ನಾನ ಮಾಡೋಕ್ಕಾಗಿರ್ಲಿಲ್ಲಲ್ಲ, ಗಡಿ ಬಿಡಿಲಿ ಸ್ನಾನ ಮಾಡಿದ್ನಲ್ಲ, ಇವಾಗ ಚೆನ್ನಾಗಿ ನೀರು ಕಾಯಿಸ್ಕೊಂಡು ಬಿಸಿ ಬಿಸಿ ನೀರು ಹಾಕ್ಕೊಂಡು ಸ್ನಾನ ಮಾಡೋಣ ಅಂತ ನೀರೆಲ್ಲ ಚೆನ್ನಾಗಿ ಕಾಯಿಸಿದ್ದೆ. ಆಮೇಲೆ ಇಲ್ಲ ನೀವು ಹೋಗ್ರಿ ಅಂತೇಳಿ ಅವ್ರು ಹೊರಟ್ಕೊಂಡು ನಮಗೆ ಫೋನ್ ಮಾಡಿದ್ದಾರೆ, ಇಲ್ಲ ನೀವು ಹೋಗ್ರಿ ಅಂತ ಹೇಳಿದೆ. ಆಮೇಲೆ ಇವಳಿಗೂ ಒಂಥರ ಹೊಟ್ಟೆಲಿ ಒಂಥರ ಆಗ್ತಾಯಿತ್ತಲ್ಲ, ನಾನು ಅನ್ನನೂ ಮಾಡಿದ್ದೆ, ಬಿಸಿ ಅನ್ನ ಮೊಸರು ಒಂಚೂರು ಹೋಳಿಗೆ ಬೇಳೆ ಸಾರು ಹಾಕೊಂಡು ಊಟ ಮಾಡು ಅಂತ ಹೇಳಿ ಅವಳು ಊಟ ಮಾಡಿದವಳು. ಮೊಸರು ಅದು ಏನೋ ಅಂದ್ಲು, ಅದೇನೋ ಮಾಡ್ಕೊಂಡಿಲ್ಲ. ನಾವು ಅದೇ 2 ಗಂಟೆ ಹೋಗೋದಿದ್ರೆ ಮಾಡ್ತಾಯಿದ್ವಿ, ಅದು ನಾವು ಬೇಗ ಹೊರಟ್ವಲ್ಲ, ಅಡಿಕೆ ಹಾಕ್ಕೊಂಡಿದ್ದೀನಿ, ಹಾಗಾಗಿ ಏನೂ ಮಾಡ್ಕೊಂಡಿಲ್ಲ. ಅವಳು ಒಂಚೂರು ಅನ್ನ ಮೊಸರು ಹೋಳಿಗೆ ಬೇಳೆ ಸಾರು ಹಾಕೊಂಡು ಊಟ ಮಾಡಿದ್ಲು, ನಾನು ಅದನ್ನೇ ಹಾಕೊಂಡು ಊಟ ಮಾಡಿ 12:30 ಆಗಿದೆ. ಅದೇ ತಂಗಿಯರು ಅವ್ರ ಜೊತೆಗೇ ಹೋಗಿ ಮತ್ತೆ ಹೊಸಬಾಳೆಗೆ ಬಿಡ್ತಾರೆ. ಅವರಾಗಿದ್ದರೆ ನಾನು ಆರಾಮಾಗಿ ಕಾರಲ್ಲೇ ಊರಿಗೆ ಹೋದಂಗೆ ಆಗ್ಬಿಡ್ತಿತ್ತು ನಮಗೆ. ಇಲ್ಲಿ ಎರಡೆರಡು ಬಸ್ ಹತ್ತಿ ಇಳಿ ಅಂತ ಹೇಳಿ ನಂಗೆ ನಿಜ ಹೇಳ್ತೀನಿ, ಎರಡಾ?
ಎರಡೇ ಸಾಗರ.
ಇಲ್ಲಿಂದ ಒಂದು ಸಾಗರ ಹೋಗಬೇಕು, ಸಾಗರದಿಂದ ಮತ್ತು ನಮ್ಮೂರಿಗೆ ಅದು ರಗಳೆ ಆಗುತ್ತೆ. ಅಲ್ಲಿ ಅನಂತಪುರದಲ್ಲಿ ಇಳಿದ್ರೆ ನಮಗೆ ಅಲ್ಲೇ ನಮ್ಮ ಮನೆಯವ್ರು ಬಂದು ಕರ್ಕೊಂಡು ಹೋಗ್ತೀನಿ ಅಂತಲೂ ಅಂದಿದ್ರು. ಎಲ್ಲ ಉಲ್ಟಾ ಪಲ್ಟಾ ಆಯಿತು. ಮಳೆ ಒಂದಿಲ್ಲ ಸದ್ಯ, ನಾವು ಛತ್ರಿನೂ ತಂದಿಲ್ಲ, ಏನೂ ಇಲ್ಲ, ಹೆಂಗೆ ಹೋಗೋದಂತ. ಲಗೇಜು ಒಂದು ರಾಶಿ ಇದ್ದಾವೆ, ಯಪ್ಪ ಹೆಂಗೆ ಹೋಗೋದಂತ ಈಗ ತಲೆ ಕೆಟ್ಟಂಗೆ ಆಗ್ತಾಯಿದೆ. ಅಮ್ಮನೂ ಸಿರ್ಸಿ ಹತ್ತತ್ರ ಇದ್ದಾರಂತೆ. ಚಿಕ್ಕಮ್ಮ ಫೋನ್ ಮಾಡಿದ್ಲು, ಅವ್ರಿಗೆ ಫೋನ್ ಮಾಡ್ಕೊಂಡು ಅವ್ರು ಸಿರ್ಸಿಲಿ ಬಂದರೆ ಅವ್ರ ಜೊತೆ ಹೋಗು ಅಂತಲೂ ಹೇಳಿದ್ದೀನಿ. ಬನವಾಸಿ ಚಿಕ್ಕಮ್ಮ ಎಲ್ಲ ಏನೇನು ಮಾಡ್ಕೊತಾರೆ. ನಾನು ಫೋನ್ ಮಾಡಿದ್ರೆ ನನಗೂ ಸಿಗ್ತಾಯಿಲ್ಲ, ಅಮ್ಮ ಫೋನ್ ಮಾಡಿದ್ರೆ ಅಮ್ಮಂಗೂ ಸಿಗ್ತಾಯಿಲ್ಲ. ಮಾಡಿದ್ಲು ಅವಳು ಚಿಕ್ಕಮ್ಮ ನಂಗೆ ಫೋನ್ನ, ಅಮ್ಮ ಹಿಂಗೆ ಹೋಗಿದ್ದಾರೆ ಅಂದೆ ನಾನು. ಏನೇನು ಮಾಡ್ಕೊತಾರ ಗೊತ್ತಿಲ್ಲ. ನಾವು ಮನೆಗೆ ಹೋಗಿ ಸೇರಿದ್ರೆ ಸಾಕಾಗಿದೆ ನನಗೆ. ನಂಗೆ ಒಂಥರ ಸುಸ್ತಾದಂಗಾಗಿದೆ. ನಾನು ಸ್ನಾನ ಮಾಡಿ ಮಲಗಿ ಆಮೇಲೆ ಆರಾಮಾಗಿ ಊರಿಗೆ ಹೋಗೋಣ ಅಂದ್ಕೊಂಡಿದ್ದೆ. ಇದೊಂಥರ ನನಗೆ ಸಮಾಧಾನನೇ ಅನ್ನಿಸ್ತಿಲ್ಲ. ಇನ್ನೇನು ಬಸ್ಸಲ್ಲಿ ಎಲ್ಲಿ ಮಲಗ್ತೀನೋ ಏನೋ ಗೊತ್ತಿಲ್ಲ, ನನಗೆ ತುಂಬ ಸುಸ್ತಾದಂಗಾಗಿದೆ. ಕಣ್ಣು ಗಿಣ್ಣೆಲ್ಲ ಒಂಥರ ಆಗಿದ್ದಾವೆ. ಮನೆಗೆ ಹೋದರೆ ಮಲಗೋಕ್ಕಾಗಲ್ಲ ನಂಗೆ ಗೊತ್ತು. ಮನೆಗೆ ಹೋಗಿ ಮತ್ತೆ ಮನೆ ಏನೇನು ಕತೆ ಮಾಡ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ. ನೆಲ ಒರೆಸ್ರಿ ಅಂತಲೂ ಹೇಳಿದ್ದೆ ನಮ್ಮ ಮನೆಯವರಿಗೆ.
ಹ್ಞೂ ಹ್ಞೂ ಅಂದಿದ್ದಾರೆ, ಸುಳ್ಳೆ ಒರೆಸಿಲ್ಲ ಅಂತ ಹೇಳಿದ್ರು. ತುಂಬ ಮನೆಯೆಲ್ಲ ಕ್ಲೀನ್ ಇಟ್ಟಿದ್ದೀನಿ, ಕಟ್ಟೆ ಎಲ್ಲ ತೊಳೆದಿದ್ದೀನಿ, ಹಾಗೆ ಹೀಗೆ ಅಂದರು. ಡ್ರೆಸ್ಸು ಬೇರೆ ತಂದಿದ್ದೆ ಹಾಕೊಳ್ಳೋಣ ಅಂತ, ಆಮೇಲೆ ಇದನ್ನು ಹೆಂಗಿದ್ರು ಮತ್ತೆ ಹೋಗಿ ವಾಶ್ ಮಾಡಬೇಕಾ, ಅದಕ್ಕೆ ಇದನ್ನೇ ಹಾಕೊಂಡು ಈಗ ಹೋಗ್ತಾಯಿದ್ದೀನಿ. ವಾಪಸ್ ಬರ್ಬೇಕಿದ್ರು ಹೋಗ್ಬೇಕಿದ್ರು ಇದೇ ಡ್ರೆಸ್ಸು, ಬರ್ಬೇಕಿದ್ರು ಇದೇ ಡ್ರೆಸ್ಸು ಆಗಿದೆ. ಅಮ್ಮವ್ರು ಚೇಂಜ್ ಮಾಡಿದ್ದಾರೆ. ತಮ್ಮ ಇದ್ದಾನೆ, ಅವನಿಗೂ ಹುಷಾರಿಲ್ಲ, ಅವನಿಗೂ ಜ್ವರ ಬಂದಿದೆ ಪಾಪ. ಅದೇ ಹೇಳ್ತಾ ಇದ್ದ, ಅವ್ರ ಚಿಕ್ಕಪ್ಪಂಗೆ ಕೇಳ್ತಾ ಇದ್ದ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀರಾ ಅಂತ ಕೇಳ್ತಾ ಇದ್ದ. ಎಂತ ಮಾಡ್ತಾನೆ ಏನೋ ಗೊತ್ತಿಲ್ಲ. ನನ್ನ ಹತ್ರ ಮಾತ್ರೆ ಕೇಳ್ತಾನೆ, ನನ್ನ ಹತ್ರನೇ ಮಾತ್ರೆ ಇಲ್ಲ, ಅವನ ಹತ್ರನೇ ಮಾತ್ರೆ ಇರ್ತವೆ, ನಮ್ಮನ್ನು ಕೇಳ್ತಾ ಇದ್ದಾನೆ. ಇಲ್ಲ ಮೊರಲ್ಲೊಬ್ರು ಕೊಡ್ತಾರೆ ಗೌರಕ್ಕ ಅಂತ, ಅವ್ರ ಹತ್ರ ಹೋಗು ಅಂದ್ರೆ ಅವ್ರು ಇಷ್ಟೊತ್ತಿಗೆ ಕೆಲ್ಸಕ್ಕೆ ಹೋಗಿ ಪವನ್ ಇವತ್ತು ಕೆಲ್ಸಕ್ಕೆ ಹೋಗಲ್ಲ ಯಾರೋ. ಇಲಿ ಪಂಚಮಿ ಅಂತ ಎಂಥದ ಇಲಿ ಏನೋ ಅಂತಾರೆ ನೋಡು, ಹೋಗಿರಲ್ಲ ನೋಡು, ಹೋಗು. ಇವತ್ತೇನೋ ಕೆಲಸ ಮಾಡಲ್ಲ ಹಬ್ಬದ ಮಾರನೇ ದಿನ ನಮ್ಮಲ್ಲಿ. ಏನೋ ಅಂತಾರಪ್ಪ, ಎಂತ ಅಂತಾರಲ್ಲ, ಗೀಡೆ ಅಲ್ಲ, ಇಲಾಡಿ ಇಲಾಡಿ ಅಂತಾನ ಏನೋ ಅಂತಾರೆ, ಏನೋ ಅಂತಾರೆ. ಇವತ್ತು ನಮ್ಮಲ್ಲಿ ಯಾರೂ ಕೆಲ್ಸಕ್ಕೆ ಹೋಗಲ್ಲ.
ಅಂತ ಇಲ್ಲಿ ವಾರನ ಅಂತಾರೆ.
ಹಾಂ, ಎಂಥದ ಅಂತಾರೆ, ಇಲಿವಾರನೋ ಇಲಾಡಿ ಅಂತನೋ ಏನೋ ಅಂತಾರೆ.
ಅಂತ
ನಮಗೀಗೆಲ್ಲ ಮರ್ತು ಹೋಗ್ಬಿಟ್ಟಿದೆ ಅದು. ಅವನು ಅದಕ್ಕೆ ಹಾಂ ಏನೋ ಅಂತಾರೆ ಕನ್ನಡದಲ್ಲೆಲ್ಲ, ಹಳ್ಳಿ ಭಾಷೆಲಿ ಹಬ್ಬದ ನೆಕ್ಸ್ಟ್ ಡೇ ಹಂಗೆ ಅಂತಾರೆ.
ಇಲ್ಲಿ ವಾರನ ಅಂತಾರೆ ಕನ್ನಡದಾಗ ಅಂತಾರೆ. ಇಲ್ಲಿ ವಾರನ ನನ್ನ ಲೆಕ್ಕ ರ್ಯಾಟ್ ಡೇನ.
ಹಾಂ, ರಜದ ದಿನ
ಅಲ್ಲ, ನೋ ರ್ಯಾಟ್ ಡೇನೇನ ನುಗ್ಗಿಲೆ ಗಣಪತಿ ವಾರನಲ್ಲ, ಹಂಗಾಗಿ ನೋದು ರ್ಯಾಟ್ ಡೇನ.
ಏನು ಮಾತೇ ನಂಗೆ ಅರ್ಥ ಆಗ್ತಿಲ್ಲ. ಅವನು ಅಡಿಕೆಲೆ ಹಾಕೊಂಡ್ಯಾನ, ಹಂಗಾಗಿ ನನಗೂ ಒಂಥರ ಅನ್ನಿಸ್ತದೆ. ಅದಕ್ಕೆ ಒಂದು ಸ್ವಲ್ಪ ಅಡಿಕೆ ಹಾಕ್ಕೊಂಡೆ, ಎಲೆ ಸಿಗಲಿಲ್ಲ. ಇನ್ನು ನಿಮಗೆ ಊರಲ್ಲಿ ಸಿಗ್ತೀನಿ. ಹಬ್ಬದ ಊರಿನ ವ್ಲಾಗ್ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಮತ್ತೇನು ವ್ಲಾಗ್ ಮಾಡ್ತೀನೋ ಇಲ್ವೋ ಏನೋ ಗೊತ್ತಿಲ್ಲ. ಇನ್ನೇನು ಸೀದಾ ಹೋಗಿ ಮನೇಲಿ ಸಿಗ್ತೀನೋ ಅದು ಗೊತ್ತಿಲ್ಲ.
ಇದು ಬಿಡೋಗ್ಬಿಟ್ಟು ಮತ್ತೆ ತಿನ್ನಿ ಸ್ವಲ್ಪ ಲಾಭ
ನಮ್ಮಮ್ಮ ಹೂವಿನ ಗಿಡದ ಮಾಡಿದ್ಯಾ ಮಾಡಿದೆ ಅಂತ ಪ್ರತಿ ಸಲ ತುಂಬ ಸಲ ಮಾಡ್ತಾಯಿದ್ದೆ, ಈ ಸಲ ಮಾಡಲೇ ಇಲ್ಲ.
ಇಲ್ಲ ಮುನ್ನುಲೇನು.
ಹಾಂ,
ಈ ಸಲ ಯಾಕೋ ಹಬ್ಬ ಮುಗಿಸ್ಕೊಂಡು ಊರಿಗೆ ಹೋಗಬೇಕು ಅಂತಲೇ ಅನ್ನಿಸ್ತಿರ್ಲಿಲ್ಲ. ಚಿನ್ನಿ ಹೋಗೋದಿಲ್ಲದೆ ಇದ್ದಿದ್ದರೆ ಒಂದಿನ ಆರಾಮಾಗಿ ಉಳಿದು ಹೋಗ್ಬೋದಾಗಿತ್ತು. ನನಗಂತೂ ನಿದ್ದೆ ನಿದ್ದೆ ಬಂದಂಗೆ ಆಗ್ತಾಯಿತ್ತು. ಹಾಗೆ ನಾನು ಚಿನ್ನಿ ಕಾಯ್ತಾಯಿದ್ವಿ. ಚಿಕ್ಕಪ್ಪ ಚಿಕ್ಕಪ್ಪನ ಮಗಳು ಕೂಡ ಬಂದರು. ಆಮೇಲೆ ಹೊಸಬಾಳೆಲ್ಲಿ ಇಳಿಸಿ ಅವರು ಹೋದರು. ಅಲ್ಲಿ ಸುಮಾರು ಹೊತ್ತು ಕುತ್ಕೊಂಡ್ವಿ.
ಚಲೋ ಇವಳಿಗೆ ನಾಯಿ ಒಯ್ಯನ ಅಂತ ಟೆನ್ಷನ್.
ಏನಾಯಿತು ಅನ್ನೋದನ್ನು ನಾಳೆ ವ್ಲಾಗಲ್ಲಿ ನಿಮಗೆ ಹೇಳ್ತೀನಿ.
ನಾನು ಇಷ್ಟ.
ಅಲ್ಲಿ ಒಂದು ಸಣ್ಣ ನಾಯಿ ಮರಿ ಓಡಾಡ್ತಾ ಇತ್ತು.
ಇಡ ಕೆಳಗಿಡೆ
ಇವಳು ಇದನ್ನು ಒಯ್ಯನ ಒಯ್ಯನ ಅಂತ ಇದ್ಲು. ನನಗೆ ಕುತ್ಕೊಂಡು ಕುತ್ಕೊಂಡು ಸಾಕಾಗಿ ಹೋಯಿತು.
ಹುಡುಕ್ತದೆ ಹೋಗೆ ಚಿನ್ನಿ, ತಾಯಿ ಎಲ್ಲೈತೇನೋ ಹೋಗೆ,
ನಮ್ಮ ಚಿಕ್ಕಪ್ಪ ತಂಗಿನ ಬಸ್ ಹತ್ತಿಸಿ ಬಂದರು, ನಾವಿನ್ನೂ ಇಲ್ಲೇ ಕುತ್ಕೊಂಡಿದ್ವಿ.
ತಾಯಿ ಹುಡ್ಕೊಂಡು ಹೋಗತ್ತೆ ಬಿಡೋದು.
ಆದರೆ ಆ ಮರಿ ಎಷ್ಟು ಚೆನ್ನಾಗಿತ್ತು ಅಂದರೆ ಅವಳು ಆ ಥರ ಮುದ್ದು ಮಾಡೋದಕ್ಕೆ ಅವಳನ್ನ ಬಿಟ್ಟು ಅದು ಹೋಗ್ತಾನೇ ಇರಲಿಲ್ಲ.
ಕೆಳಗಿಡು ಕೆಳಗಿಡು, ಸುಮ್ಮನೆ ಇಡು, ಇಡು ನೋಡೋಣ, ಸುಮ್ಮನೆ ಇಡ್ಬಿಡು ನೋಡೋಣ.
ನಾನು ನಂಬ್ತೀವಾಗ ನಾನೇನು ಮಾಡಿಲ್ಲ.
ಅದಕ್ಕೆ ಅಂತ ಗೊತ್ತಾಗುತ್ತೆ ಪಾಪ, ಎಲ್ಲರೂ ನಂಬ್ತೈತಿ.
ಬಾ ಚಿಣಿಮುಣಿ ಅಂತಿದೆ, ಚಿಣಿಮುಣಿ.
ಹಾಂ, ಚಿಣಿ ಮಿಣಿ.
ಹಿಂಗೆ ಮಾಡ್ತಿದ್ವಿ.
ಹೌದು, ತಗೋ.
ಓಡಿ ಅದು ಅಲ್ಲ, ಅದು ಹಿಂಗೆ ಅದು ಅನ್ನೋದು ಹುಷಾರಿಲ್ಲದೆ ಸಾಯ್ತಿರ್ಲಿಲ್ಲ, ಒಬೆಸಿಟಿಯಾಗಿ ಸತ್ತೋಗ್ಬಿಡುತ್ತೆ.
ನಾಳೆ ಮೈಸೂರಿಗೆ ತಗೋ. ಹ್ಞೂ.
ಅಲ್ಲ ಕಂದ ಒಂಚೂರು ಒಂಚೂರು ಇಲ್ಲ, ಒಂದು ನಾಯಿ ಬರ್ತದೆ ಕಣೆ, ಬೀಗಲ್ಲು.
ಇದಾವ ನಿಮ್ಮ ಹಾಸ್ಟೆಲ್ ಹತ್ರ ನಾಯಿ? ಹ್ಞೂ.
ಬೀಗಲ್ಲ ಯಾವುದೋ ಬ್ರೀಡ್ ಯಾವುದೋ. ಏ ಕಟ್ ಮಾಡಿ ಕಟ್ ಮಾಡಿ ಅಂತ ಅದು ಯಾವುದೋ ಬೇರೆ ಬ್ರೀಡು.
ನೋಡೋದು. ಅಲ್ಲ, ಎಷ್ಟು ಶಿಸ್ತಾಗಿ ಕುತ್ಕೊಂಡೆ ನೋಡೋದು.
ಹ್ಞೂ, ನಿಮ್ಮ ಮಮ್ಮಿ ಒಪ್ಸು.
ಅಲ್ಲ, ಮೊನ್ನೆ ಆಗಿದ್ರೆ ಮುಡ್ಗೋಡಿಗೆ ಒಯ್ಬೋದಿತ್ತು.
ಇಟ್ಕ ಕೈ ಮಾಡಿ. ಮಮ್ಮಿ, ಚಿಂಬಣ್ಣನ ಜೊತೆ ಆಟ ಆಡ್ಕೊಂಡಿರ್ತೀನಿ, ನಾನು ಬರ್ತೀನಿ ಅನ್ನ ಕರ್ಕೊಂಡು ಹೋಗೋದೆ. ಎಷ್ಟು ಚಂದ ಐತೆ, ಬಿಡೋಕ್ಕೆ ಮನ್ಸು ಬರ್ತಿಲ್ಲ ನಂಗೆ.
ಮರಿ.
ಹಾಗೆ ನಾವು ಮನೆಗೆ ಬಂದಾಗ 4:30 ಏನೋ ಆಗಿತ್ತು. ಮಧ್ಯಾಹ್ನ 12:15ಗೇನೋ ಹೊರಟೋರು, 4:30ಗೇನೋ ಬಂದು ಮನೇನ ಸೇರಿದ್ದೀವಿ. ನಮ್ಮ ಮನೆಯವರು ಮನೆಯೆಲ್ಲ ನೀಟಾಗಿ ಇಟ್ಟಿದ್ದರು. ಆದರೂ ನಾವು ಒಂದು ಸಲ ಬಂದು ನಾ ಎಲ್ಲ ಎಲ್ಲ ಒರೆಸ್ಕೊಂಡೆ. ಅದು ನನ್ನ ಹುಟ್ಟುಗುಣ, ಸುಟ್ಟರೂ ಹೋಗಲ್ಲ.